ಅರವತ್ತೈದು ಕೆ ಜಿ ವಿಭಾಗದ ಮ್ಯಾಟ್ ಕಬಡ್ಡಿ ಪಂದ್ಯಾಟ ನಡೀಲಿಕ್ಕಿದೆ. ಸುಮಾರು ಆರೂವರೆ ಗಂಟೆಗೆ ಆ ಕಾರ್ಯಕ್ರಮದ ಉದ್ಘಾಟನೆ ಹನ್ನೊಂದು ತಾರೀಕಿಗೆ ಶನಿವಾರದಂದು ನಡೀಲಿಕ್ಕಿದೆ. ಸನ್ಮಾನ್ಯ ಶಾಸಕರಾದಂಥ ಉಮಾನಾಥ್ ಕೋಟ್ಯಾನ್ರವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ನಾನು ಅಧ್ಯಕ್ಷತೆ ವಹಿಸಿಕೊಳ್ಳಲಿಕ್ಕಿದ್ದೇನೆ. ಕ್ರೀಡಾಂಗಣದ ಉದ್ಘಾಟನೆಯನ್ನು ಕಿಶೋರ್ ಆಳ್ವರವರು, ಅದಾನಿ ಫೌಂಡೇಶನ್ ಇದ್ದು, ಗೌರವ ಉಪಸ್ಥಿತಿ ಮಿಥುನ್ ಎಂ ರೈ ಅವರು, ರಾಕೇಶ್ ಮಲ್ಯ ಅವರು, ನಮ್ಮ ಪಂಚಾಯತ್ ಅಧ್ಯಕ್ಷರಾದ ದಿವಾಕರ್ ಚೌಟರವರು, ಇಲ್ಲಿ ಉದ್ಯಮಿಯಾದಂಥ ಎಲಿಯಸ್ ಸ್ಯಾಂಕಿಟ್ಸ್ ಅವರು, ನಮ್ಮ ಬೊಂಬಾಯಿ ಸಮಿತಿ ಅಧ್ಯಕ್ಷ ಕುಶಲ್ ಭಂಡಾರಿ ಅವರು, ನಮ್ಮ ಗೌರವಾಧ್ಯಕ್ಷರಾದಂಥ ಪುರಂದರ್ ಶೆಟ್ಟಿಯವರು,
ಮುಂಬೈ ಸಮಿತಿ ಕೋಶಾಧಿಕಾರಿ.
ಮುಂಬೈಯ ಕೋಶಾಧಿಕಾರಿ ವೇಣುಗೋಪಾಲ್ ಶೆಟ್ಟಿಯವರು, ಅಧ್ಯಕ್ಷರು ಬಂಟ ಸಂಘ ಜೆಪ್ಪು ಇದರ ವಸಂತ್ ಶೆಟ್ಟಿಯವರು, ದೀಕ್ಷಿತ್ ಶೆಟ್ಟಿ ಪಾಲುದಾರರು ಡ್ಯಾಕೂಟ್
ಹದಿನಾರು ತಂಡಗಳು ನೋಂದಾಯಿಸಿಕೊಂಡಿವೆ. ಹೆಚ್ಚಿನ ಅಂಶ ಇಪ್ಪತ್ತಕ್ಕಿಂತ ಹೆಚ್ಚಿನ ತಂಡಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಅಲ್ಲಿ ಪ್ರಥಮ ಬಹುಮಾನ
ಇಪ್ಪತ್ತೈದು
ಇಪ್ಪತ್ತೈದು ಸಾವಿರ, ದ್ವಿತೀಯ ಬಹುಮಾನ ಹದಿನೈದು, ತೃತೀಯ ಮತ್ತು ಚತುರ್ಥ ಬಹುಮಾನ ಹತ್ತು ಹತ್ತು ಸಾವಿರ. ಹಾಗೂ ನಾವು ಆಲ್ ಒಂದು ಆಲ್ರೆಡಿ ನಮ್ಮ ಮೀಡಿಯಾದಲ್ಲಿ ಹೇಳಿದ್ದೇವೆ, ಭಾಗವಹಿಸುವ ತಂಡಗಳು ಒಂದು ಸಾವಿರ ರೂಪಾಯಿ ಕೊಟ್ಟು ಎಂಟ್ರಿ ಫೀಸ್ ಇಲ್ಲ, ರಿಜಿಸ್ಟ್ರೇಷನ್ ಮಾಡಿದರೆ ಆಟದಲ್ಲಿ ಭಾಗವಹಿಸುವ ತಂಡಗಳಿಗೆ ಪ್ರೋತ್ಸಾಹ ಬಹುಮಾನವಾಗಿ ಎರಡು ಸಾವಿರ ರೂಪಾಯಿ ನಾವು ಅವರಿಗೆ ಕೊಡ್ತಾ ಇದ್ದೇವೆ. ಉದ್ದೇಶ ಅರವತ್ತೈದು ಕಿಲೋ ವೇಟ್ನ ಒಳಗಿದ್ದಂದರೆ ಸ್ಕೂಲಿದ್ದು ಮತ್ತು ಲೋಕಲ್ ತಂಡಗಳನ್ನು ಸಪೋರ್ಟ್ ಮಾಡಬೇಕು, ಪ್ರತಿ ವರ್ಷ ಇದನ್ನು ಮುಂದುವರಿಸಬೇಕು. ಐವತ್ತನೇ ವರ್ಷಕ್ಕೆ ನಮ್ಮ ಅಧ್ಯಕ್ಷರು ಹೇಳಿದಾಗೆ ರಾಜ್ಯ ಮಟ್ಟದೊಂದು ಕ್ರಿಕೆಟ್ ಪಂದ್ಯಾಟವನ್ನು ಕೈಗೊಳ್ಳುವ ಮೊದಲು ಅದರ ಬಗ್ಗೆ ಏನು ಪಾಸಿಟಿವ್ ನೆಗೆಟಿವ್ ಅಂದರೆ ಇಲ್ಲಿ ಹೇಗೆ ಮಾಡಬಹುದು, ಅದನ್ನು ಹೇಗೆ ನಿಭಾಯಿಸ್ಬೋದು, ಆ ಆಟ ತಂಡಗಳನ್ನು ಹೇಗೆ ನಾವು ಬಂದ ತಂಡಗಳಿಗೆ ಹೇಗೆ ಆತಿಥ್ಯವನ್ನು ಕೊಡೋದು, ಅದರೊಟ್ಟಿಗೆ ಕಾರ್ಯಕ್ರಮವನ್ನು ಹೇಗೆ ನಿ ಮಾಡ್ಬೋದು ಅಂತ ಹೇಳುವ ಒಂದು ಉದ್ದೇಶದಿಂದ ಈ ಕ ಪೂರ್ವಭಾವಿಯಾಗಿ ಈ ತ ಇದು ಪಂದ್ಯಾಟವನ್ನು ನಾವೀಗ ಪ್ರಾರಂಭ ಮಾಡಿದ್ದು.
ಇದ್ದಾರೆ. ನಮ್ಮ ಕೋಶಾಧಿಕಾರಿಯಾದಂಥ ಪ್ರಕಾಶ್ ಶೆಟ್ಟಿ ಪಡುಹಿತ್ಲವರು, ನಮ್ಮ ಪ್ರಧಾನ ಕಾರ್ಯದರ್ಶಿಯಾದಂಥ ಸ್ವರಾಜ್ ಶೆಟ್ಟಿ ಅವರು ಹಾಗೂ ನಮ್ಮ ಪ್ರಧಾನ ಸೇರಿ ಈ ಸಮಿತಿಯ ಪ್ರಮುಖ ನಮ್ಮ ರ ಯಜಮಾನರಾದಂಥ ರೋಹಿತ್, ನಮ್ಮ ಸಾಯಿನಾಥ್ ಮಾಸ್ಟರ್.
ಸಂಚಾಲಕ ರವಿಚಂದ್ರ.